ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿ ಇಲ್ಲಿ ನಡೆಯುವ ಶತಚಂಡಿಕಾ ಯಾಗದ ಹಾಗೂ ಕುಪ್ಪೆಟ್ಟು ಬರ್ಕೆ ಕರ್ಪೆ ಪ್ರತಿಷ್ಠಾ ಮಹೋತ್ಸವದ ಬಗ್ಗೆ ಪೂರ್ವಭಾವಿ ಸಭೆಯು ಕಡೆಗುಂಡ್ಯ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿ ಇವರ ನೇತೃತ್ವದಲ್ಲಿ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಇವರು, ಪೊಳಲಿಯಲ್ಲಿ ನಡೆದ ಬ್ರಹ್ಮಕಲಶೋತ್ಸವದ ರೀತಿಯಲ್ಲಿ ಶತಚಂಡಿಕಾ ಯಾಗಕ್ಕೂ ಭಕ್ತಾದಿಗಳು ಸಹಕಾರ ನೀಡಬೇಕು ಎಂದು ಹೇಳಿದ್ದಾರೆ. ಬ್ರಹ್ಮಕಲಶದ ರೀತಿಯಲ್ಲಿ ಚಂಡಿಕಾ ಯಾಗ ಕೂಡ ವ್ಯವಸ್ಥಿತವಾಗಿ ನಡೆಯಲು ಭಕ್ತಾದಿಗಳ ಸಹಕಾರ ಕೋರಿದ್ರು. ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನದ ಹೊರಕಾಣಿಕೆಯು ಫೆಬ್ರವರಿ 16ರಂದು ಕಡೆಗುಂಡಿಯ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹೊರಡಲಿದ್ದು ಹಾಗೂ ಶತಚಂಡಿಕಾ ಯಾಗದ ಹೊರಕಾಣಿಕೆ ಮೆರವಣಿಗೆ ಮಾರ್ಚ್ 4ನೇ ತಾರೀಖಿನಂದು ಹೊರಡಲಿದೆ ಎಂದರು. ಸಭೆಯಲ್ಲಿ ಮುತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ಆಳ್ವ, ರಾಜಶೇಖರ್ ಮಾರ್ಲ ಮುತ್ತೂರು, ಚರಣ್ ಭಂಡಾರಿ ಮುಗುರು ಹಾಗೂ ಮುತ್ತೂರು ಪಂಚಾಯತ್ ಸದಸ್ಯರಾದ ಸತೀಶ್ ಬಳ್ಳಾಜೆ, ಜಗದೀಶ್ ದುರ್ಗಕೋಡಿ, ಕೊಲವೂರು ಗುತ್ತು ಸದಾನಂದ ಶೆಟ್ಟಿ, ಉದಯ್ ಕುಮಾರ್ ಜೈನ್, ಶರತ್ ಕುಮಾರ್ ಶೆಟ್ಟಿ, ಮಹಾಬಲ ಸಾಲ್ಯಾನ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಪ್ರತಿಯೊಂದು ಭಕ್ತರು ಪಾಲ್ಗೊಳ್ಳುವ ಉದ್ದೇಶ. ಕಾರ್ಯಕ್ರಮ ಪಾಡಲ್ಲ ದೇವಸ್ಥಾನ ಪಬ್ಲಿಸಿಟಿ ಅಗತ್ಯ ಬುಕ್ಕು ಅಗತ್ಯ. ನನಗೆ ಪ್ರತಿಯೊಂದರಲ್ಲಿ ಪಾಲ್ಗೊಳ್ಳು, ಪ್ರತಿಯೊಂದರಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಬರಲು ಉದ್ದೇಶದಿಂದ ಈ ಪ್ರತಿಯೊಂದು ಗ್ರಾಮ ಗ್ರಾಮ ಬಂದು ಈ ಕಾರ್ಯಕ್ರಮ. ಒಂದು ಕೊಳಲಿಡೆ ಈ ಶತಚಂಡಿಕಾಯಿ ಏ ಪಾತ್ರ ನಂಗೆ ಗೊತ್ತಿ ಸಮಾನ ಆತನಿಗೆ ಏನು ಬರೋದೇನು ನಾನು ಪುಸ್ತಕವನ್ನು ಓದ್ದ ಆಟಿ ನಂಗೆ ಗೊತ್ತಿತ್ತು. ಆಡ ನಮ್ಮ ಪ್ರಶ್ನೆ ಬ್ರಹ್ಮಕಲಶ ಆಯ್ತು ಪ್ರಿಂಟ್ ಮಾಡ್ಕೊಡೋದಿತ್ತು. ಕಾರಣ ಅಂದ್ರೆ ನಮ್ಮ ಈ ನೆಟ್ಟ ಒಟ್ರಾಶಿ ನೆಟ್ಟ ಒಂದು ಬೀರ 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 ಕೂಡೋದಿತ್ತು. ಅಂಚಾತ್ ಎಲ್ಲ ದಿನ ನಿಶ್ಚಯ ಆಗ್ತದೆ. ದೇವರಿಗೆ ಕೂಡ ಅಪ್ಪನಿಗೆ ತೊಂದರೆ ಮಾತೆಲ್ಲ 2 ವರ್ಷ ಬ್ರಹ್ಮಕಲಶ ಆಯ್ತು, ನಂಗೆ 2 ವರ್ಷದ ಗ್ಯಾಪ್ ಸಿಗಿದೆ. ನನಗೆ ಮಲ್ಲ ಕಾರ್ಯಕ್ರಮ ಅವಕಾಶ ಕುರಿಯರ 2 ವರ್ಷ ಹೊರಬಲ್ಲಿ ಇತ್ತ.